Chickkamagaluru ಇನಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ, ಗ್ರಾಮ ಪಂಚಾಯಿತಿ ಸದಸ್ಯ ಬರ್ಬರ ಹತ್ಯೆ. Chickkamagaluru ಜಿಲ್ಲೆಯ ಕಡೂರು ತಾಲೂಕಿನ ಸಖರಾಯಪಟ್ಟಣದಲ್ಲಿ ಕಾಂಗ್ರೆಸ್ಗೆ ಸೇರಿದ ಗ್ರಾಮ ಪಂಚಾಯಿತಿ ಸದಸ್ಯ ಗಣೇಶ್, ಮೂವತ್ತೆಂಟು ವರ್ಷ, ಅವರನ್ನ ಯುವಕರೊಂದು ಗುಂಪು ಮಚ್ಚಿನಿಂದ ದಾಳಿಯನ್ನು ನಡೆಸಿ ಕೊಲೆಗೈದ ದಾರುಣ ಘಟನೆ ನಡೆದಿದೆ. ಮುಂಬರುವ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಗಣೇಶ್ ಸಖರಾಯಪಟ್ಟಣ ಕ್ಷೇತ್ರದಿಂದ ಟಿಕೆಟ್ ತರುವ ದೌಡಾಯದಲ್ಲಿ ಇದ್ದರು. ಮಂಗಳವಾರ ರಾತ್ರಿ ಸುಮಾರು ಹತ್ತು ಮೂವತ್ತರ ವೇಳೆಗೆ ಸಖರಾಯಪಟ್ಟಣದ ಬಳಿ ಇರುವ ಕಲ್ಮುರುಡೇಶ್ವರ ಮಠದ ಸಮೀಪ ಘಟನಾ ಪರಂಪರೆ ನಡೆದಿದೆ. ಇದಕ್ಕೆ ಮುನ್ನ ಪಟ್ಟಣದ ಬಾರ್ ಬಳಿ ಎರಡು ಗುಂಪುಗಳ ನಡುವೆ ವಾಗ್ದಾನ ಮತ್ತು ಗಲಾಟೆ ನಡೆದಿದ್ದು, ಅದರಿಂದ ಅರ್ಧ ಗಂಟೆಯಲ್ಲಿಯೇ ಗಲಾಟೆ ಭಾರಿ ಮಟ್ಟದ ತೀವ್ರತೆಯನ್ನ ಪಡ್ಕೊಂಡಿದೆ. ಮಾರಣಾಂತಿಕ ದಾಳಿಗೆ ರೂಪಾಂತರಗೊಂಡಿದೆ. ಯುವಕರ ಗುಂಪು ಮಚ್ಚು ಸೇರಿದಂತೆ ತೀಕ್ಷ್ಣ ಅಸ್ತ್ರಗಳಿಂದ ದಾಳಿಯನ್ನು ನಡೆಸಿದ್ದು, ಗಣೇಶ್ ಗಂಭೀರವಾಗಿ ಗಾಯಗೊಂಡು ಸ್ಥಳದಲ್ಲಿಯೇ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಗಲಾಟೆಯಲ್ಲಿ ಎದುರಾಳಿ ಗುಂಪಿನ ಇಬ್ಬರು ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಿಸಲ್ಪಟ್ಟಿದ್ದಾರೆ. ಘಟನಾ ಸ್ಥಳಕ್ಕೆ ತಕ್ಷಣ ಸಖರಾಯಪಟ್ಟಣ ಪೊಲೀಸರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದು, ಘಟನಾ ಸ್ಥಳಕ್ಕೆ ತಕ್ಷಣ ಸಖರಾಯಪಟ್ಟಣದ ಪೊಲೀಸರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಪ್ರಕರಣವನ್ನ ದಾಖಲಿಸಿ ಮುಂದಿನ ತನಿಖೆಗೆ ಕೈಗೊಂಡಿದ್ದಾರೆ. ರಾಜಕೀಯ ಹಿನ್ನೆಲೆ, ಹಳೆಯ ವೈಷಮ್ಯ ಸೇರಿದಂತೆ ಹಲವು ಕೋನಗಳಿಂದ ಪೊಲೀಸರು ವಿಚಾರಣೆಯನ್ನ ನಡೆಸುತ್ತಿದ್ದಾರೆ. ಈ ಘಟನೆಯಿಂದ ಸಖರಾಯಪಟ್ಟಣದ ಪ್ರದೇಶದಲ್ಲಿ ಉದ್ವಿಗ್ನತೆ ಹರಡಿದೆ.
ಕಾರ್ಯಕರ್ತರನ್ನು ಕೊಂದ ಬಜರಂಗ ದಳದ ಕಾರ್ಯಕರ್ತರಿಗೆ ಹೇಳಿ ಧಿಕ್ಕಾರ. ಬಂಧಿಸಿ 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 ಬಂಧಿಸಿ.
ಓಪನ್ ಮಾಡ್ಕೊಡ್ತೀವಿ ಕೊಡಿ.